ಈ ಜ್ಞಾನೋತ್ಸವ ಕಾರ್ಯಕ್ರಮ ಹೆಸರು ತುಂಬಾ ಅರ್ಥಗರ್ಭಿತವಾಗಿ ಈ ಜ್ಞಾನೋತ್ಸವನ್ನ ಈ ದಿನದ ರಸಸಂಜೆಯ ಕಾರ್ಯಕ್ರಮದೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಈಗಾಗಲೇ ಈಗಾಗಲೇ ಮೂರು ನಾಲ್ಕು ಜನ ಅತಿಥಿಗಳು ನಿಮ್ಮ ಸಮಯವನ್ನ ತೆಗೆದುಕೊಂಡು ಅನೇಕ ವಿಚಾರಗಳನ್ನ ಹೇಳಿದ್ದಾರೆ. ಬಿ ಒ ರಾಮಚಂದ್ರ ಅವರು ಹಾಗೂ ವೆಂಕಟರೆಡ್ಡಿ ಅವರು, ಅದರಲ್ಲಿ ವಿಶೇಷವಾಗಿ ನಮ್ಮ ಖಾಸಗಿ ಸಂಸ್ಥೆಗಳ ಅಧ್ಯಕ್ಷರಾಗಿರುವಂತಹ ಶಂಕರ್ ಅವರು ತುಂಬಾ ಕೂಲಂಕುಷವಾಗಿ ವಿದ್ಯಾರ್ಥಿಗಳನ್ನ ನಮ್ಮ ಖಾಸಗಿ ಶಿಕ್ಷಣದಲ್ಲಿ ಯಾವ ರೀತಿ ತರಬೇತಿ ಮಾಡ್ತಾ ಇದ್ದೀವಿ, ಅದಕ್ಕೆ ಪೋಷಕರು ಯಾವ ರೀತಿ ಸಹಕರಿಸಬೇಕು ಅಂತ ಹೇಳಿ ತುಂಬಾ ಚೆನ್ನಾಗಿ ಮನವರಿಕೆ ಆಗಿರುವ ರೀತಿಯಲ್ಲಿ ಹೇಳಿದ್ದಾರೆ. ಆದರೆ ನನ್ನ ಒಂದು ಕಾನ್ಸೆಪ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಈ ನಾಲ್ಕು ಜನ ಆಡಿರುವ ಮಾತುಗಳನ್ನ ತಾವೆಲ್ಲ ಆಲಿಸಿದ್ದೀರಾ, ಕೇಳಿದ್ದೀರಾ. ಈಗ ನೀವು ಕೇಳಿರುವ ಭಾಷೆಗಳನ್ನ ಅರ್ಥ ಮಾಡ್ಕೊಂಡಿದ್ದೀರಾ. ಮುಂದೆ ನಾವು ಏನು ಮಾಡಬೇಕು ಅನ್ನೋದನ್ನ ಇವತ್ತು ಇಲ್ಲಿ ತೀರ್ಮಾನ ಮಾಡ್ಕೊಂಡು ಹೋಗ್ಬೇಕು ಅಂತ ನನ್ನ ಒಂದು ಅನಿಸಿಕೆ. ಪೋಷಕರು ಬಂದಿರುವುದು ಬರೀ ನಿಮ್ಮ ಮಕ್ಕಳ ಡ್ಯಾನ್ಸ್ ನೋಡೋಣ, ನಮ್ಮ ಮಕ್ಕಳಲ್ಲಿ ಇರುವಂತಹ ಕೌಶಲ್ಯಗಳನ್ನ ನೋಡೋಣ, ಸಂತೋಷ ಪಡೋಣ ಅನ್ನೋದು ಜೊತೆಗೆ ಇವತ್ತು ವಿಶೇಷವಾಗಿ ನೀವೊಂದು ತೀರ್ಮಾನವನ್ನ, ನಿರ್ಧಾರವನ್ನ ತೆಗೆದುಕೊಂಡು ಹೋಗ್ಬೇಕು. ನನ್ನ ಮಗು ಮುಂದೆ ಏನಾಗಬೇಕು, ಆ ಮಗು ಆಗಬೇಕಾದ್ರೆ ನಾನು ಯಾವ ರೀತಿ ಮಗುವನ್ನ ಪೋಷಿಸಬೇಕು ಅನ್ನೋದನ್ನ ತಾವು ತೀರ್ಮಾನ ಮಾಡ್ಕೊಂಡು ಹೋಗ್ಬೇಕು. ಇದೇನಪ್ಪ ಇವತ್ತು ಇಲ್ಲಿ ಬಂದು ನಾವು ಕೂತು ನಮ್ಮ ಮಕ್ಕಳ ಡ್ಯಾನ್ಸ್ ನೋಡೋಣ ಅಂತ ಹೇಳಿದ್ರೆ ಒಂದು ತೀರ್ಮಾನ ಮಾಡ್ಕೊಂಡು ಹೋಗಿ, ತೀರ್ಮಾನ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರಲ್ಲ ಅನ್ನೋದರ ಮಾತಿನಲ್ಲಿ ಸ್ವಲ್ಪ ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು, ಗಮನಿಸಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಡ್ತಾ ಇದ್ದೀನಿ. ಮಾತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ. ಈ ನಾಣ್ಣುಡಿಯಲ್ಲಿ ನನ್ನ ಒಂದು ಅರ್ಥ, ಇವತ್ತಿನ ಒಂದು ಮಕ್ಕಳನ್ನ ತುಂಬಾ ಹತ್ತಿರವಾಗಿ ನೋಡುವಂಥದ್ದು ತಾಯಂದರು. ತಾಯಂದರು ನನ್ನ ಮಗು ಏನಾಗಬೇಕು ಅಂತ ಹೇಳಿ ನೀವು ಕನಸು ಕಂಡಿದ್ದಾದ್ರೆ ಆ ಕನಸನ್ನ ನನಸು ಮಾಡೋಕ್ಕೆ ನಮ್ಮ ಶಾಲೆಯಲ್ಲಿರುವಂತಹ ಎಲ್ಲ ಶಿಕ್ಷಕರು ಮತ್ತು ಆಡಳಿತ ವರ್ಗದವರು ಸಿದ್ಧವಾಗಿದ್ದಾರೆ ಅಂತ ಹೇಳಿ ನಿಮ್ಮ ಹೇಳೋಕ್ಕೆ ನಾನು ಹರ್ಷಿಸುತ್ತೇನೆ. ನೀವು ಕನಸು ಕಂಡಿದ್ದಾದಲ್ಲಿ ನಿಮ್ಮ ಕನಸನ್ನು ನನಸು ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತೇಳಿ ಮತ್ತು ಪೋಷಣೆ ಮಾಡಿದ್ರೆ, ಯಾವ ರೀತಿ ಮೌಲ್ಯಗಳನ್ನ ರೂಢಿಸಿದರೆ ಆ ರೀತಿ ಮಗು ಕಲಿಯುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾನು ಜಾಸ್ತಿ ನಿಮ್ಮನ್ನ ಮಾತು ನಿಮ್ಮ ಸಮಯವನ್ನು ತೆಗೆದುಕೊಳ್ಳೋಕ್ಕೆ ಹೋಗಲ್ಲ. ನನ್ನ ಕಡಾಖಂಡಿತವಾಗಿ ಏನಂದ್ರೆ, ಮುಳಬಾಗಲು ತಾಲೂಕಿನಲ್ಲಿರುವಂತಹ ಎಲ್ಲಾ ಮಕ್ಕಳು ನಮ್ಮ ಮಕ್ಕಳೇ. ಆ ಮಕ್ಕಳಲ್ಲಿ ವಿಶೇಷವಾದ ಒಂದು ಜ್ಞಾನ ತುಂಬಿ ಉತ್ತಮವಾದ ವಿದ್ಯಾಭ್ಯಾಸವನ್ನು ರೂಢಿಸಿ ಮುಳಬಾಗಲು ತಾಲೂಕಿನ ಘನತೆ ಗೌರವಗಳನ್ನ ಹೆಚ್ಚಿಸಬೇಕು ಅನ್ನೋದೇ ನನ್ನ ಒಂದು ಮನವಿ. ಇದಕ್ಕೆ ಕೆಲವು ಉದಾಹರಣೆಗಳನ್ನ ಕೊಡಬೇಕಾದ್ರೆ, ಮುಳಬಾಗಲು ತಾಲೂಕಿನಲ್ಲಿ ಅನೇಕರು I A S, I P S, K S ಅಧಿಕಾರಿಗಳಾಗಿದ್ದಾರೆ. ಉತ್ತಮವಾಗಿ ದಕ್ಷತೆ ದಕ್ಷತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಮಕ್ಕಳು ಆಗಬೇಕು ಅನ್ನೋದೇ ನಮ್ಮ ಆಸೆ. ಈ ನಿಟ್ಟಿನಲ್ಲಿ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಈ ಶಾಲೆ ಅತಿ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ. ಆ ಶಾಲೆ ಬೆಳಿಬೇಕಾದ್ರೆ ನಿಮ್ಮೊಂದು ಸಹಕಾರನೂ ಬೇಕು. ನೀವು ಮತ್ತು ಈ ಶಾಲೆಯ ಆಡಳಿತ ವರ್ಗದವರು, ಶಿಕ್ಷಕರು ಈ ಶಾಲೆಯನ್ನು ಬೆಳೆಸ್ಕೊಂಡು ನಿಮ್ಮ ಮಕ್ಕಳ ಜ್ಞಾನ ಉದ್ಯೋಗ ಅಭಿವೃದ್ಧಿಗೆ ತಾವು ಸಹಕರಿಸ್ತೀರಾ ಅಂತ ಹೇಳಿ ನನಗೆ ಎರಡು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟ ನಿಮ್ಮ.